ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರಿನಲ್ಲಿ ನಡೆಯುವ ಹದಿನಾಲ್ಕನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಾಗೂ ಜಲೋತ್ಸವ ಕಾರ್ಯಕ್ರಮದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸುವಂತೆ ಶಾಸಕ ಬಿ ದೇವೇಂದ್ರಪ್ಪ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರುವ ಪ್ರಗತಿಪರ ಮತ್ತು ವಿಚಾರವಾದಿ ಎ ಬಿ ರಾಮಚಂದ್ರಪ್ಪರವರಿಗೆ ಶಾಸಕರು ಸನ್ಮಾನಿಸಿ ಗೌರವಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂತಿಮ ಪೂರ್ವಭಾವಿ ಸಭೆಯಲ್ಲಿ ಸರ್ವಾಧ್ಯಕ್ಷರು ಮತ್ತು ಸರ್ವಾಧ್ಯಕ್ಷರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಸಭೆ ಕರೆಯಲಾಗಿತ್ತು. ಕನ್ನಡ ಅಭಿಮಾನಿಗಳು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಕನ್ನಡಾಂಬೆಯ ಸೇವೆಗೆ ಸನ್ನದ್ಧರಾಗಬೇಕು. ತಾಯಿ ಭುವನೇಶ್ವರಿ ಕೃಪೆಗೆ ಪಾತ್ರರಾಗಿ ಕನ್ನಡಮ್ಮ ರಥವನ್ನು ಎಲ್ಲರೂ ಕೈಜೋಡಿಸಿ ಎಳೆಯುವಂತೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎ ಎಲ್ ತಿಪ್ಪೇಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ವಾಮದೇವಪ್ಪ, ತಾಲೂಕು ಅಧ್ಯಕ್ಷ ಸುಜಾತ, ಸಾಹಿತಿ N T Eriswamy, D C Mallikarjun, ಪ್ರಾಂಶುಪಾಲ ನಾಗರಾ ನಾಗಲಿಂಗಪ್ಪ, ವಕೀಲರಾದ ಓಬಳೇಶ್, ಮಾನವ ಬಂಧುತ್ವ ವೇದಿಕೆ ಸಂಚಾಲಕ T Basavaraj, D Srinivas, R Obalesh, Sannobaiah, Thippeswamy, Marappa, Geetha Manju, Maheshwarappa, ಸಮಾಜ ಕಲ್ಯಾಣ ಇಲಾಖೆ ನಿವೃತ್ತ ಸಹಾಯಕ ನಿರ್ದೇಶಕ ಮಹೇಶ್ವರಪ್ಪ, ಓಬಣ್ಣ, ಶಿವಣ್ಣ, ಎಂ ರಾಜಪ್ಪ ಯಸ್ಕನಹಳ್ಳಿ ಸೇರಿದಂತೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕೋಶಾಧ್ಯಕ್ಷರಾದ ರಾಘವೇಂದ್ರ ನಾಯರ್ ಅವರು ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ರೂಪುರೇಷೆ ಬಗ್ಗೆ ವರದಿ ಬಿಚ್ಚಿಟ್ಟರು.
ಅರ್ಥಪೂರ್ಣವಾಗಿರುತ್ತೆ ಮತ್ತು ವೈಭವಯುತವಾಗಿ ಆ ರಥವನ್ನು.
ನನಗೆ ಸರಿ ಹೇಳಿದಾಗ ಮೂವತ್ತು ವರ್ಷಗಳ ಕಾಲ ಇಲ್ಲಿ ಯಾವುದೇ ಸಾಹಿತ್ಯ ಸಮ್ಮೇಳನ ನಡೆದಿಲ್ಲ. ಮೂವತ್ತು ವರ್ಷದ ದೊಡ್ಡ ಪರಂಪರೆ ಇರುವಂಥ ಇದನ್ನು ನನಗೆ ಒಪ್ಸಿದ್ರಲ್ಲ, ನಿಜಕ್ಕೂ ನಾನು ಅಂದ್ಕೊಂಡಿರೋದು ಅದು ನಾನು ಅನ್ನೋದು ನೆಪ ಅಷ್ಟೇ. ಈ ಜಗಳೂರಿನ ತಾಲೂಕಿನ ಎಲ್ಲ ಜನರಿಗೂ ಸರ್ವಾಧ್ಯಕ್ಷರೇ. ಆ ಜವಾಬ್ದಾರಿ ನಮ್ಮೆಲ್ಲರದ್ದು ಹೌದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಯಾವಾಗಲೂ ಕೂಡ ವ್ಯಕ್ತಿ ಕೇಂದ್ರಿತ ಮನುಷ್ಯ, ನಾನು ಸಮಷ್ಟಿ ಕೇಂದ್ರಿತ ಮನುಷ್ಯ. ನಾನು ಯಾವುದೇನಾದರೂ ಕೂಡ ಅದನ್ನು ಸಮಷ್ಟಿಕರಿಸ್ಕೊಂಡು ನೋಡುವಂಥ ಪ್ರಜ್ಞೆ ಇರುವಂಥ ಮೇಷ್ಟ್ರು ನಾನು. ಈ ಕಾರಣಕ್ಕೆ ಜಗಳೂರಿನ ಜನತೆ ನನ್ನ ಮೇಲೆ ವಿಶ್ವಾಸ ಇಟ್ಟು ಭಾಳ ದೊಡ್ಡ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ಅದು ಒಂದು ಭಾಗ. ಅದು ಎರಡನೇದು, ನಾನು ಆಗಲೇ ಸುಮ್ಮನೆ ಯೋಚನೆ ಮಾಡ್ತಿದ್ದೆ, ಸನ್ಮಾನ್ಯ ಜಯೇಂದ್ರಪ್ಪನವರು ಆಸಕ್ತಿ ವಹಿಸಿರೋದು ನೋಡಿದ್ರೆ ಅವ್ರ ಮಗನ ಮದುವೆಯಲ್ಲಿ ಎಷ್ಟೊಂದು ಕಾಳಜಿ ವಹಿಸಿದ್ರಲ್ವೋ ಗೊತ್ತಿಲ್ಲ ನನಗೆ. ಆದರೆ ಕನ್ನಡದ ಈ ಕೆಲಸಕ್ಕೆ ಎಷ್ಟೊಂದು ಆಸಕ್ತಿ ವಹಿಸ್ಕೊಂಡಿದ್ರು ಅಂತಂತಂದ್ರೆ, ಬಹುಶಃ ಇಡೀ ರಾಜ್ಯದಲ್ಲಿ ರಾಜ್ಯ ಸಮ್ಮೇಳನಕ್ಕೆ ಎಷ್ಟು ಜವಾಬ್ದಾರಿ ವಹಿಸ್ಬೇಕೋ ಅಷ್ಟು ಜವಾಬ್ದಾರಿಯನ್ನು ಅವ್ರು ವಹಿಸಿದ್ದಾರೆ. ನಾನು ಹೇಳಿದೆ ಸಂಜೆ ಇನ್ನೊಂದು ನನಗೇನೋ ಕಾರ್ಯಕ್ರಮ ಇತ್ತು ಸರ್, ಬೆಳಗ್ಗೆ ಬರ್ತೀನಿ ಸರ್ ಅಂತಂದೆ. ಇಲ್ಲ, ನಾನು ಬೆಳಗ್ಗೆ ಸಿಗಲ್ಲ, ಬಂದ್ಬಿಟ್ಟು ದಯಮಾಡಿ ಅಂತಂದ್ರು. ಆ, ಯಾಕಂದ್ರೆ ಇವತ್ತು ಬಿಟ್ಟರೆ ಮತ್ತೆ ಹೋಗ್ಬಿಡ್ತಾರೆ. ನನಗೆ ಕನ್ನಡ ಸಾಹಿತ್ಯ.
ಕರೋತಿ ವಾಚಲ ಪಂಗುಂ ಲಂಗಾಯಿತ ಗಿರಿಯಂ ಯತ್ಪುರುಷ ವಂದೇ ಮಾಧವಂ. ನಿಮ್ಮ ಭಾಷೆಗಳೆಲ್ಲ ಕೇಳ್ದೆ ನಾನು. ಎಷ್ಟು ಚಂದವಾಗಿ ಮಾತನಾಡ್ತಿದ್ರಿ ಅಂದರೆ ನನಗೆ ಭಾಳ ಖುಷಿ ಆಯ್ತು. ನನಗೆ ನನಗೆ ಎಲ್ಲಿಯೂ ಸಹ ಬೇಸರ ಇಲ್ಲ, ಸಮಯ ಹೋಗೋದೇ ಗೊತ್ತಾಗ್ತಿಲ್ಲ. ಮೊನ್ನೆ ನಾನು ಅವತ್ತು ನಾನು ನೈ ಶುಕ್ರವಾರ ದಿನ ನೀವೆಲ್ಲ ಬಂದಾಗ ಮಾತಾಡ್ತಾ ಇದ್ವಿ. ನನಗೆ ಏಳುವರೆ ಏಳು ಮುಕ್ಕಾಲು ಎಂಟು ಗಂಟೆ ಆದರೂ ಗೊತ್ತೇ ಇಲ್ಲ ನನಗೆ. ಯಾರೋ ಒಂದು ಗೆಸ್ಟ್ನ ಬರೋಕ್ಕೆ ಹೇಳಿದ್ರು. ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಯಾಕಂದರೆ ಈ ಕನ್ನಡದ ನಾಡು ನುಡಿ ನೆಲ ಜಲಗಳ ಒಂದು ಸಂಭ್ರಮವನ್ನು, ಆ ತೇರನ್ನು ಎಳೆಯುವಂಥ ಕಾರ್ಯಕ್ರಮದಲ್ಲಿ ನನಗೆ ಆಶ್ಚರ್ಯ ಆಯಿತು. ಯಾಕಾದರೂ ಇವತ್ತು ಅವರ ಅತಿಥಿಗಳಿಗೆ ನಾನು ಬರೋಕ್ಕೆ ಹೇಳಿದೆ. ಎಂಥ ಒಂದು ಅದ್ಭುತವಾದ ಇದರಲ್ಲಿ ಎಲ್ಲೋ ಒಂದು ಕಡೆ ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ, ಮತ್ತು ಕರಡಿ ಎಲ್ಲ ತಪ್ಪು ತಿಳ್ಕೊಬೇಡಿ, ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ ಅನ್ನೋ ರೀತಿಯಲ್ಲಿ ನಾವು ಒಲ್ಲದ ಮನಸ್ಸಿನಲ್ಲಿ ಹೋದರೆ ಬಹುತೇಕ ನೀವು ಗಮನಿಸಿರ್ಬೋದು. ಹಾಗಾಗಿ ಅವತ್ತು ನನಗೆ ಭಾಳ ಇಷ್ಟ ಆಯಿತು. ಅದಕ್ಕೆ ಈ ಮಾತು ನಾನು ಯಾಕೆ ಹೇಳ್ತೇನೆ ಅಂದರೆ, ಮೂಕಂ ಕರೋತಿ ವಾಚಲಂ ಪಂಗುಂ ಲಂಗಾಯಿತ ಗಿರಿಯಂ ಯತ್ಪುರುಷ ವಂದೇ ಮಾಧವ. ಇದರ ಅರ್ಥ ಮೂಕನನ್ನು ವಾಚಾಳಿಯನ್ನಾಗಿ ಮಾಡುವಂಥ ಶಕ್ತಿ, ಎಳವನನ್ನು ಕುಂಟನನ್ನು ಗಿರಿಯನ್ನು ಎತ್ ಪಂಗುಂ ಲಂಗಾಯತ ಗಿರಿಯನ್ನು ಆರುವಂಥ ಶಕ್ತಿ. ಉತ್ಸವದ ನಾಳೆ ಕಾರ್ಯಕ್ರಮ ನಡೀತದಲ್ಲ, ಅದನ್ನು ಎಷ್ಟು ಚಂದವಾಗಿ ನೀವು ಮಾತಾಡಿ, ಒಬ್ರಿಗಿಂತ ಒಬ್ಬರು ಮಾತಾಡಿದ್ರಿ ಅಂತ ಎಲ್ಲ ಕನ್ನಡ ಕಟ್ಟುವಂಥ ಮನಸ್ಸುಗಳೇ. ಹಾಗಾಗಿ ಇನ್ನು ಮುಂದೆ ನಮ್ಮದು ಶುರು ಆಗ್ತದೆ. ನಾನು ಆಯ್ಕೆ ಆದಮೇಲೆ ನಮ್ಮದು ಶುಕ್ರವಾರದವರೆಗೆ ಸೆಷನ್ ಇತ್ತು, ಅಧಿವೇಶನ. ತಮಗೆಲ್ಲ ರಾಜ್ಯಕ್ಕೆ ಗೊತ್ತಾಗಿರೋ ಪ್ರಕಾರ ನಿನ್ನೆ ಬೆಳಗ್ಗೆ ಹಸ್ತಗತ ಆದಂಥ ವರ್ಣರಂಜಿತ, ನಿನ್ನೆ ಅವ್ರ ಬಗ್ಗೆ ಸುಮಾರು ಜನ ವ್ಯಾಖ್ಯಾನ ಮಾಡಿದ್ರು.
ಅವರ ಒಂದು ವಿಶೇಷತೆಯನ್ನು, ವರ್ಣರಂಜಿತ ಬದುಕನ್ನು, ವರ್ಣರಂಜಿತ ಒಂದು ರಾಜಕೀಯವನ್ನು, ಲೋಕಸಭೆ, ರಾಜ್ಯಸಭೆ, ವಿಧಾನ ಪರಿಷತ್, ವಿಧಾನಸಭೆ ನಾಲ್ಕು ಸಭೆಗಳಲ್ಲಿ ಆಯ್ಕೆಯಾಗಿ ಸುದೀರ್ಘವಾಗಿ ಸೇವೆಯನ್ನು ಮಾಡಿದಂಥವ್ರು. ಇನ್ನು ಕರ್ನಾಟಕ ರಾಜ್ಯವನ್ನು ಕೇವಲ ದೇಶದ ಮಟ್ಟದಲ್ಲೆಲ್ಲ ವಿದೇಶ ಮಟ್ಟದಲ್ಲಿ ಕೊಂಡೊಯ್ದಂಥ ಕನಸುಗಾರ. ಒಂದೇ ಎರಡೇ ಹತ್ತು ಹಲವು ವಿಚಾರಗಳನ್ನು ಅವರ ಬಗ್ಗೆ ಮಾತನಾಡ್ತಾ ಇದ್ದರೆ ಅವರ ಒಡನಾಟಗಳು, ಅವರ ಹಿರಿಕಿರಿಯರು ನಿಜವಾಗ್ಲೂ ಒಂದು ಯೂನಿವರ್ಸಿಟಿಯಲ್ಲಿ ತಿಳ್ಕೊಂಡಷ್ಟು ನಮಗೆ ಗೊತ್ತಾಯಿತು. ಅವರು ಯಾವ ರೀತಿ ಧಾರ್ಮಿಕ ಕೆಲಸ ಕಾರ್ಯಗಳಿಗೆ ಹೋದಾಗ ಯಾವ ರೀತಿ ಉಡುಗೆ ತೊಡುಗೆ ಇರ್ತಾ ಇತ್ತು, ಮಾಧ್ಯಮದರ ಮುಂದೆ ಹೋಗಬೇಕಾದ್ರೆ ಅವರು ಉಡುಗೆ ತೊಡುಗೆ ಆಗಿರ್ತಾ ಇತ್ತು. ಇನ್ನೂ ಆ ಕಾಲಘಟ್ಟಕ್ಕೆ ಸಮ.